ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ಆಮ್ ಆದ್ಮಿ ಪಾರ್ಟಿಯಿಂದ ಪ್ರತಿಭಟನೆ. ಸುದ್ದಿಯ ವಿವರ: ನಗರದ ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣದ ವೃತ್ತದಲ್ಲಿ ಜಿಲ್ಲಾ ಆಮ್ ಆದ್ಮಿ ಪಾರ್ಟಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ವೇಳೆ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಮಾಲೂರು ಪಿ. ನಾಗರಾಜ್ ಮಾತನಾಡಿ, ಪ್ರಸ್ತುತ ಪೆಟ್ರೋಲ್ ದರ ಮತ್ತೆ 100ರ ಗಡಿ ದಾಟಿದೆ. ಡೀಸೆಲ್ ದರ 90ರ ಸಮೀಪಕ್ಕೆ ಬಂದಿದೆ. ಇವೆರಡರ ದರ ಜಾಸ್ತಿಯಾಗುತ್ತಿದ್ದಂತೆ ಆಹಾರ ಪದಾರ್ಥಗಳ ದರ ಹೆಚ್ಚಾಗುತ್ತದೆ. ಜನಸಾಮಾನ್ಯರ ದೈನಂದಿನ ಖರ್ಚು ವೆಚ್ಚಗಳು ಏರಿಕೆಯಾಗುತ್ತವೆ. ಈಗಾಗಲೇ ಹಣದುಬ್ಬರ, ನಿರುದ್ಯೋಗ, ಏರುತ್ತಿರುವ ಅನಾರೋಗ್ಯ ಪ್ರಮಾಣ ಜನಸಾಮಾನ್ಯರನ್ನು ಹೈರಾಣಾಗಿಸಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಪೆಟ್ರೋಲ್, ಡೀಸೆಲ್ ದರ ಏರಿಕೆ ಮಾಡಿ ಜನಸಾಮಾನ್ಯರ ಬದುಕಿನ ಜೊತೆ ಆಟವಾಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಇಂತಹ ಜನವಿರೋಧಿ ನಡೆಯನ್ನು ನಿರೀಕ್ಷಿಸಿರಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ಕಾರ್ಯದರ್ಶಿ ಸುರೇಶ್ ಮಾತನಾಡಿ, ದೆಹಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರ ಜನಪ್ರಿಯ ಯೋಜನೆಗಳನ್ನು ನಕಲು ಮಾಡಿದ ಸಿದ್ದರಾಮಯ್ಯನವರು ಅಧ್ಯಯನ ರಹಿತವಾಗಿ ತರಾತುರಿಯಲ್ಲಿ ಅನುಷ್ಠಾನಗೊಳಿಸಿದ್ದರಿಂದ, ನಿರಂತರವಾಗಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ವಿಫಲಗೊಂಡಿರುವುದರಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಹಾಗಾಗಿ ಮದ್ಯ ಮತ್ತು ಪೆಟ್ರೋಲ್, ಡೀಸೆಲ್ ದರವನ್ನು ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡುತ್ತಿದೆ. ಗ್ಯಾರಂಟಿ ಯೋಜನೆಗಳ ಮೂಲಕ ಒಂದು ಕೈಯಲ್ಲಿ ಕೊಟ್ಟಂತೆ ಮಾಡಿ ಇನ್ನೊಂದು ಕೈಯಲ್ಲಿ ದುಪ್ಪಟ್ಟು ಹಣವನ್ನು ಕಸಿದುಕೊಳ್ಳುತ್ತಿದೆ. ಸದಾ ಬಡವರ, ಮಧ್ಯಮ ವರ್ಗದವರ ಪರ ಎಂದು ಸರ್ಕಾರ ಹೇಳುತ್ತಲೇ ಅವರ ಬೆನ್ನಿಗೆ ಚೂರಿ ಇರಿಯುತ್ತಿದೆ. ತನ್ನ ಆಡಳಿತ ವೈಫಲ್ಯವನ್ನು ಜನಸಾಮಾನ್ಯರ ಹೊರೆಯನ್ನಾಗಿಸಿ ಪರಿವರ್ತಿಸುತ್ತಿದೆ. ಜನರ ಮೇಲೆ ಸರ್ಕಾರದ ನಷ್ಟವನ್ನು ಹೊರಿಸುತ್ತೀರಿ ಎಂದಾದರೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಇತ್ಯಾದಿ ಯೋಜನೆಗಳು ಅಲಂಕಾರಕ್ಕೆಂದು ಮಾಡಿದ್ದೀರಾ ಎಂದು ಪ್ರಶ್ನಿಸಿದರು. ದೆಹಲಿ ಸರ್ಕಾರದ ಸಮರ್ಪಕ ಆಡಳಿತದಿಂದ ಹಾಗೂ ಸಂಪನ್ಮೂಲಗಳ ಕ್ರೋಢೀಕರಣದಿಂದ ಉಚಿತ ಯೋಜನೆಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುತ್ತಿದೆ. ಆದರೆ ಸಾಲದ ಹಣದಲ್ಲಿ ಉಚಿತ ಯೋಜನೆಗಳನ್ನು ಕೊಡುತ್ತಿರುವ ರಾಜ್ಯ ಸರ್ಕಾರ ನಷ್ಟದ ಹಾದಿಯಲ್ಲಿ ಸಾಗದೇ ಇರಲು ಹೇಗೆ ಸಾಧ್ಯ? ಲೋಕಸಭೆ ಚುನಾವಣೆಯ ಸೋಲಿನ ನೆಪವೊಡ್ಡಿ ಗ್ಯಾರಂಟಿ ಯೋಜನೆಗಳನ್ನು ರದ್ದುಪಡಿಸಲು ಯತ್ನಿಸುತ್ತಿದೆ. ಆದರೆ ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಎಂದು ಹೇಳಿಕೊಂಡಿರುವ ಸಿದ್ದರಾಮಯ್ಯನವರು ಜನರಿಂದಲೇ ತೆರಿಗೆ ಮೂಲಕ ಬೊಕ್ಕಸ ತುಂಬಿಸಿಕೊಳ್ಳಲು ಯತ್ನಿಸುತ್ತಿರುವುದು ವಿಪರ್ಯಾಸ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ. ರಮೇಶ್ ಮಾತನಾಡಿ, ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕ್ರಮವಾಗಿ 3ರಿಂದ 3.5 ರೂಪಾಯಿ ಹೆಚ್ಚಿಸುವ ಮೂಲಕ ರಾಜ್ಯ ಸರ್ಕಾರ ಜನಸಾಮಾನ್ಯರ ಮೇಲೆ ಭೀಕರ ಬರೆ ಎಳೆದಿದೆ. ಇದು ಸರ್ಕಾರದ ಬೊಕ್ಕಸ ಖಾಲಿಯಾಗಿರುವುದನ್ನು ಸೂಚಿಸುತ್ತದೆ. ಅಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಸಂಕಷ್ಟಕ್ಕೆ ಸಿಲುಕಿರುವ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್, ಡೀಸೆಲ್ ಮೇಲಿನ ತೆರಿಗೆ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ಭಾರವನ್ನು ಹೊರಿಸುತ್ತಿದೆ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿಜಯಕುಮಾರ್, ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಜಮೀಲ್, ಮಾಲೂರು ತಾಲೂಕು ಅಧ್ಯಕ್ಷ ರೇವಣ್ಣ, ನಗರ ಘಟಕದ ಅಧ್ಯಕ್ಷ ಸೈಯದ್ ನಿಸ್ವಾನ್, ಮುಖಂಡರಾದ ಜಯಪ್ರಭು, ನವಾಜ್, ಖಾದರ್ ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಪಾರ್ಟಿ ಜಿಂದಾಬಾದ್! ಅರವಿಂದ್ ಕೇಜ್ರಿವಾಲ್ ಜಿಂದಾಬಾದ್! ಅರವಿಂದ್ ಕೇಜ್ರಿವಾಲ್ ಜಿಂದಾಬಾದ್! ಸಂಜಯ್ ಸಿಂಗ್ ಜಿಂದಾಬಾದ್! ಮನೀಶ್ ಸಿಸೋದಿಯಾ ಜಿಂದಾಬಾದ್! ಆಮ್ ಆದ್ಮಿ ಪಾರ್ಟಿ ಜಿಂದಾಬಾದ್!
बोलो भारत माता के, बोलो भारत माता।
ಇವತ್ತು ಈ ರಾಜ್ಯದಲ್ಲಿ ಈ ಏನಾಗ್ಬಿಟ್ಟಿದೆ ಅಂದರೆ, ಈ ನರಿನ್ ನೋಡಿ ನಾಯಿಯನ್ನು ಬರ ಹಾಕೊಳ್ತಂತೆ ಅಂಥ ಪರಿಸ್ಥಿತಿ ಆಗಿದೆ. ನಮ್ಮ ಡೆಲ್ಲಿ ಮಾಡೆಲ್ಸ್ ಏನಿತ್ತು ಅದನ್ನು ಕಾಪಿ ಮಾಡಿ ಇವತ್ತು ರಾಜ್ಯದಲ್ಲಿ ನಾವೆಲ್ಲ ಉಚಿತ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೆಲ್ಲ ಮಾಡಿದ್ರು. ಮಾಡಿದ್ರೇನು ಅದನ್ನು ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಅದನ್ನು ತಂದು ಸಾಮಾನ್ಯ ಜನಗಳ ಮೇಲೆ ಬರೆ ಹಾಕ್ತಾ ಇದ್ದಾರೆ. ಬರೆಯಕ್ಕೆ ಏನು ಮಾಡಿದ್ದಾರೆ? ಸ್ಟಾಂಪ್ ಡ್ಯೂಟಿ 5 ರೂಪಾಯಿ 10 ರೂಪಾಯಿ ಇದೆ ಸ್ಟಾಂಪ್ ಡ್ಯೂಟಿನ ಇವತ್ತು 100 ರೂಪಾಯಿ ಮಾಡಿದ್ರು ಮಿನಿಮಮ್. ಮತ್ತು ಪೆಟ್ರೋಲು, ಡೀಸೆಲ್ಲು, ಮತ್ತು ಅನೇಕ ಈಗ ಪೆಟ್ರೋಲು ಡೀಸೆಲ್ ರೈಸ್ ಆಯಿತು ಅಂದರೆ ಟೋಟಲಿ ಎಲ್ಲ ಬೆಲೆಗಳು ರೈಸ್ ಆಗೇ ಆಗುತ್ತೆ ಇನ್ನು ಮುಂದಕ್ಕೆ. ಇದೆಲ್ಲ ಬೆಲೆ ಏರಿಕೆ ಯಾರಿಗೆ? ಸಾಮಾನ್ಯ ಸಾಮಾನ್ಯ ಬಡ ಜನಗಳಿಗೆ. ಇವತ್ತು ಅದಾಗಬಾರ್ದು. ಸರ್ಕಾರ ಮಾಡ್ತಾ ಇರೋದು ತುಂಬ ತಪ್ಪು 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 ಕೆಲಸ ಇದು. ಅವ್ರ ಕೈ ಮಾಡೋಕ್ಕಾದ್ರೆ ಮಾಡಬೇಕು, ಮಾಡ್ತಾನೆ ಇರಬೇಕು. ನಾವು ಮಾಡೋದು ಇಷ್ಟೇ ಅಂತ ಹೇಳ್ಬೇಕು. ಇವತ್ತು ನಮ್ಮ ಸರ್ಕಾರ ಯಾವ 8 ವರ್ಷಕ್ಕಿಂತ ಇವತ್ತು ಅದು ನಡೀತಾ ಇದೆ ಕಂಟಿನ್ಯೂಸ್ ಆಗಿ. ಅಷ್ಟೇ ಮಾಡಿ ನಮ್ಮ ಬಜೆಟ್ ಪ್ಲಸ್ ಇದೆ, ಇಲ್ಲಿ ಮೈನಸ್ ಆಗ್ತಾ ಇದೆ, ಸಾಲ ಆಗ್ತಾ ಇದೆ, ಜನಗಳ ಮೇಲೆ ಹೊರಿಸ್ತಾ ಇದ್ದಾರೆ. ಜನಗಳು ಕೇಳೋಕ್ಕಾಗ್ತಾ ಇಲ್ಲ. ಈಗ ನೋಡ್ರಿ, ಸ್ಟ್ರೈಕ್ ಹೋಗಿ ಯಾರೋ ಮಾಡಿದ್ರು, ಈಗ ಬಿಜೆಪಿ ಅವರಾಗ್ಬೋದು, ಇವರಾಗಿರ್ಬೋದು, ಸುಮ್ಮನೆ 2 ದಿನ ಮಾಡಿದ್ರು, ಸುಮ್ಮನೆ ಆಗ್ಬಿಟ್ರು. ಜನ ಪಾಪ ಅವ್ರಿಗೆ ಎಲ್ಲ ಇರ್ತಾರೆ, ಅವ್ರು ಬಂದು ಬೀದಿಗಿಳಿದು ಹೋರಾಟ ಮಾಡೋಕ್ಕಾಗಲ್ಲ, ಮತ್ತು ಯಾರ ಹತ್ರ ಹೇಳ್ಕೊಳ್ಳಿಕ್ಕೂ ಆಗಲ್ಲ. ಇವಾಗ ಪರಿಸ್ಥಿತಿಗಳು, ಅವ್ರದೇ ಒತ್ತಡಗಳು, ಅವ್ರ ಜೀವನ ಸಾಗಿಸೋದೇ ಕಷ್ಟ ಇದೆ ಇವತ್ತು. ಮೊನ್ನೆ ಒಂದು ನೀಟ್ ಹಗರಣಗಳು, ಈಗ ಏನು ಹೇಳ್ತಾರೆ ಅದಕ್ಕೆ, ತಿಗಣೆ ರಕ್ತ ಇರುತ್ತಲ್ಲ ಹಂಗೆ ಹೀರ್ತಾ ಇದ್ದಾರೆ. ಸರ್ಕಾರ ಏನು ಮಾಡ್ತಾ ಇದೆ ಮಾಡೋದು. ಇವತ್ತು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಬರೀ 50,000 ಕೋಟಿ ಇದು ನಮ್ಮ ಫ್ರೀ ಇದಕ್ಕೆ ನಾವು ಪೆಟ್ರೋಲ್ ಡೀಸೆಲ್ ಇಂದ 3,000 ನಮಗೆ ಬರ್ತಾ ಇರೋದು ಅಂತ. ಬಟ್ ಸ್ಟಾಂಪ್ ಡ್ಯೂಟಿ ಆಗಿದೆ, 30% ಜಾಸ್ತಿ ಮಾಡಿದ್ರು. ಲಕ್ಷಾಂತರ ಕೋಟಿ, ಅದು ಸಾವಿರಾರು ಒಂದು ಲಕ್ಷ ಕೊಟ್ಟಿದ್ದಾರೆ. 100 ರೂಪಾಯಿ, ಅಯ್ಯೋ 10 ರೂಪಾಯಿ 5 ರೂಪಾಯಿ ಇದನ್ನ 100 ರೂಪಾಯಿ ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು. ಇನ್ನು ಮತ್ತೆ ಹಂಗೆ ಒಂದೊಂದೇ ಒಂದೊಂದೇ ಎಲ್ಲ ಒಂದೇ ಸರಿ ಮಾಡಿದ್ರೆ ಆಗಲ್ಲಲ್ವಾ? ಎಲ್ಲ ಒಂದೊಂದೇ ಒಂದೊಂದೇ ರೈಸ್ ಮಾಡಿ ಒಂದೇ ಸರಿ ಮಾಡಿದ್ರೆ ಜನಗಳು ದಂಗೆ ಹೇಳ್ತಾರೆ ಅಂತೇಳಿ ಒಂದೊಂದೇ ಒಂದೊಂದೇ ಮಾಡಿ ಸರ ಮಾಡೋಕೆ ಕೆಡ್ಸ್ಕೊಬೇಡಿ, ಯಾರೋ ಮಾಡ್ತಾರೆ ಬಿಟ್ಟು ಜನಗಳ ಹತ್ರ ಹೊರೆ ಮಾಡಬೇಡಿ, ಜನಗಳು ಕೊಡಬೇಡಿ. ಜನ ತುಂಬಾ ಈಗಾಗಲೇ ಬೇಸತ್ತು ಹೋಗಿದ್ದಾರೆ. ಜನಗಳಿಗೆ ಪಾಪ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಎಲ್ಲ ತೆರಿಗೆಗಳು ನೀವು ನೋಡ್ಬೇಕು. ಸೆಂಟ್ರಲ್ ಗೌರ್ಮೆಂಟು ಹಾಲ್ ಮೇಲೆ ತೆರಿಗೆ ಹಾಕುತ್ತೋ, ಅವ್ರು ಅಕ್ಕಿ ಮೇಲೆ ತೆರಿಗೆ, ಎಲ್ಲದ್ರ ಮೇಲೂ ತೆರಿಗೆ ಮಾಡಿ ಈಗಲೇ ಹೊರೆ ಜನಗಳು ನಾವು ಹೆಂಗಪ್ಪ
ಎಸ್ಕಾಂ ಬಿಲ್ ಮೂರರಷ್ಟು ಮಾಡೋರು.
ಇವಾಗ ಜೀವನ ಮಾಡೋದು ಹೆಂಗೆ, ಜೀವನ ಮಾಡೋದು ಹೆಂಗೆ ಅಂತ ಇನ್ನಿರುವಾಗ ಇವ್ರು ಮತ್ತೆ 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 ರೈಸ್ ಮಾಡ್ಕೊಂಡೋದ್ರೆ ಏನಾಗಬೇಕು? ಇರೋರು ಮಾಡ್ತಾರೆ ಸ್ವಾಮಿ, ಇರೋರು ಯಾರಿಗೂ ಗೊತ್ತಾಗಲ್ಲ. ದುಡ್ಡಿರೋರು ಗೊತ್ತಾಗಲ್ಲ. 10 ರೂಪಾಯಿ ಬಿಟ್ಟು ಪೆಟ್ರೋಲ್ ಜಾಸ್ತಿ ಮಾಡಿದ್ರು ತಗೊಳ್ತಾರೆ, 20 ರೂಪಾಯಿ. ಸಾಮಾನ್ಯ ಸಾಮಾನ್ಯ ಜನಗಳು, ಕೂಲಿ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಮಾಡೋರು, ಡೈಲಿ 100 ರೂಪಾಯಿ 200 ರೂಪಾಯಿ 500 ರೂಪಾಯಿ ಸಂಪಾದನೆ ಮಾಡೋರು ಹೆಂಗೆ ಜೀವನ ಮಾಡ್ಬೇಕು ಹೇಳಿ? ಹಿಂಗೆ ಮಾಡ್ಕೊಂಡು ಹೋದ್ರೆ ಹಿಂಗೆಲ್ಲ ಇರುವಾಗ ನಾವು ಹೇಳೋದಿಷ್ಟೇ, ಒಂದು ಸರ್ಕಾರಕ್ಕೊಂದು ನಾವು ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನೀವು ಗ್ಯಾರಂಟಿಗಳೇನಿದೆ, ನಮ್ಮ ಪಕ್ಷದನ್ನ ಗ್ಯಾರಂಟಿನ ಕಾಪಿ ಮಾಡಿದಿರಿ. ಈ ಕಾಪಿನ ಸಮಂಜಸವಾಗಿ ನಿಮ್ಗೆ ನಡ್ಸೋಕ್ಕಾದ್ರೆ ನಡೆಸಿ, ನಡ್ಸೋಕ್ಕಾಗಲ್ಲ ನಮ್ಮ ಕೈಲಿ ಆಗಲ್ಲ ಅಂತ ಬಿಟ್ಬಿಡಿ. ಜನಗಳಿಗೆ ತೊಂದರೆ ಹೊರೆ ಮಾಡ್ತೀರಾ, ಜನಗಳಿಗೆ ಯಾಕೆ ತೊಂದರೆ ಕೊಡ್ತೀರಾ? ಇಲ್ಲಿ ಕಿತ್ತ ಅಲ್ಲಿ ಕಿತ್ತ ಹಾಕೋದು, ಅಲ್ಲಿ ಕಿತ್ತ ಅವ್ರಿಗೆ ಹಾಕೋದು ಮಾಡೋದು ದಯವಿಟ್ಟು ಮಾಡಬೇಡಿ. ನಿಮ್ಮ ಕೈಲಿ ಹಂಗೆ ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ನೀವು ಹೊರೆ ಹೋಗಿ, ಪರವಾಗಿಲ್ಲ. ಯಾರು ಮಾಡ್ತಾರೆ ಇಲ್ಲಿ ಜನ ಒಟ್ಟು ಹಾಕಿದ್ರೆ ಹಾಕ್ತಾರೆ, ಅವ್ರಿಗೆ ಗೊತ್ತಾಗಿದೆ. ಈಗ ನೀವೇನು ಮಾಡ್ತಾರೆ ನಿಮ್ದು ಯಾವುದೇ ಇಂಪ್ಲಿಮೆಂಟ್ ಆಗಿಲ್ಲ. ಈಗ ಇರ್ತಕ್ಕಂಥ ಇವರು ಫ್ರೀ ಸ್ಕೀಮ್ ಅಲ್ಲಿ ಯಾವುದು ಯಾವ ಇಂಥದ್ದು ಅಭಿವೃದ್ಧಿ ಆಗಿದೆ, ಇಂಥದ್ದಾಗಿದೆ ಅಂತ ಹೇಳ್ಕೊಳ್ಳೋಂಥ ಕೆಲಸಗಳು ಏನಾಗಿಲ್ಲ. ಬರೋ ದುಡ್ಡು ಎಲ್ಲ ಫ್ರೀ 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 ಫ್ರೀಗೆ ಹೋಗ್ತಾ ಇದೆ. ಇವ್ರು ಸಮಂಜಸ ಅದಕ್ಕೆಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಇವ್ರು ಫ್ರೀ ಅನೌನ್ಸ್ ಮಾಡಬೇಕಾಯ್ತು. ನಾವು ಮಾಡ್ಬಿಟ್ಟಿದ್ದೀವಿ, ನಡ್ಸ.